ನಮಸ್ಕಾರ ಸ್ನೇಹಿತರೆ, ಬೆಂಗಳೂರಿನ ಅಡಿಗೆ ಕೆಲಸ ಮಾಡುವ ಒಬ್ಬರ ಮಹಿಳೆ ಮನೆಗೆ ಅಧಿಕಾರಿಗಳು ಬರ್ತಾರೆ. ಅಡಿಗೆ ಮನೆಯ ದೃಶ್ಯ ನೋಡಿ ಸ್ವತಃ ಅಧಿಕಾರಿಗಳೇ ದಂಗಾಗ್ತಾರೆ. ಬೆಂಗಳೂರಿನ ನಿವಾಸಿಗಳಾಗಿದ್ದರೆ, ನಿಮ್ಮ ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ರೆ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ವ್ಯಕ್ತಿಯ ಹೆಸರು ಪ್ರಶಾಂತ್. ಮೂಲತಃ ಕರ್ನಾಟಕದವರೇ. ಓದಿದ್ದು ಬೆಳೆದಿದ್ದು ಎಲ್ಲ ಬೇರೆ ಊರು, ಆದರೆ ಬದುಕು ಕಟ್ಟಿಕೊಳ್ಳೋದಕ್ಕೆ ಬಂದಿದ್ದು ಬೆಂಗಳೂರಿಗೆ. ಸ್ನೇಹಿತರೆ, ಪ್ರಶಾಂತ್ ರೈತನ ಮಗ. ತಂದೆ ತಾಯಿ ಇಬ್ಬರು ರೈತರು. ಈತ ಓದಿದ್ದು ಹಳ್ಳಿಯ ಕನ್ನಡ ಶಾಲೆಯಲ್ಲಿ. ಶಾಲೆ ಮುಗಿದ ಬಳಿಕ ಪ್ರಶಾಂತ್ ಬೆಂಗಳೂರಿಗೆ ಹೋಗ್ತಾನೆ. ಇಂಗ್ಲಿಷ್ ಕಲಿತು ಹೈಯರ್ ಎಜುಕೇಶನ್ ಮುಗಿಸಿ ಫಾರಿನ್ಗೆ ಹೋಗಿ ಕೋರ್ಸ್ ಕಲಿತು ಕೆಲಸ ತಗೊಂಡು ಬೆಂಗಳೂರಿಗೆ ವಾಪಸ್ ಬರ್ತಾನೆ. ಪ್ರಶಾಂತನ ತಂದೆ ತಾಯಿ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಖರ್ಚು ಮಾಡಿ ಪ್ರಶಾಂತನ ಓದಿಸ್ತಾರೆ. ಪ್ರಪಂಚದ ಅತಿ ದೊಡ್ಡ ಸಾಫ್ಟ್ವೇರ್ ಕೆಲಸದಲ್ಲಿ ಕೆಲಸ ಸಿಗುತ್ತೆ. ಪ್ರತಿ ತಿಂಗಳು ಲಕ್ಷ ಲಕ್ಷ ಸಂಬಳ. ಕೇವಲ ಕೆಲಸಕ್ಕೆ ಸೇರಿ 2 ತಿಂಗಳಾಗಿರುತ್ತೆ. ಪ್ರಶಾಂತ್ ಓದಿಸೋಕೆ ಸಾಲ ಮಾಡಿದ್ದ ತಂದೆಯ ಸಾಲ ಕೂಡ ಪ್ರಶಾಂತೆ ತೀರಿಸ್ತಾನೆ. ಪ್ರಶಾಂತ್ ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲಿ ಶೋಭಾ ಅಗರ್ವಾಲ್ ಎಂಬ ಹುಡುಗಿ ಕೂಡ ಕೆಲಸ ಮಾಡ್ತಾ ಇದ್ಲು. ಮೊದಲು ಪರಿಚಯ ಆಗುತ್ತೆ, ಪರಿಚಯ ಸ್ನೇಹ ಆಗುತ್ತೆ, ಸ್ನೇಹ ಪ್ರೀತಿಯಾಗಿ ಬದಲಾಗುತ್ತೆ. 2 ವರ್ಷಗಳ ಕಾಲ ಪ್ರೀತಿ ಮಾಡಿ ನಂತರ ಮದುವೆ ಕೂಡ ಆಗ್ತಾರೆ. ಶೋಭಾ ಅಗರ್ವಾಲ್ ಕನ್ನಡದ ಹುಡುಗಿ ಅಲ್ಲ, ನಾರ್ತ್ ಇಂಡಿಯಾ ಕಡೆಯವರು. ಪ್ರಶಾಂತನ ತಂದೆ ತಾಯಿ ಹೇಳ್ತಾರೆ, ಅವರು ನಾರ್ತ್ ಹುಡುಗಿ ನಮಗೆ ಸೆಟ್ ಆಗೋದಿಲ್ಲಪ್ಪ, ಕನ್ನಡದ ಹುಡುಗಿ ನೋಡೋಣ, ಪ್ರೀತಿ ಬೇಡ ಅಂತಾರೆ. ಆದರೂ ಪ್ರಶಾಂತ್ ಕೇಳಲ್ಲ. ಎಲ್ಲರ ವಿರೋಧ ನಡುವೆಯೂ ಶೋಭಾ ಅಗರ್ವಾಲ್ನ ಮದುವೆ ಆಗ್ತಾನೆ. ಶೋಭಾ ಅಗರ್ವಾಲ್ಗೆ ಪ್ರಶಾಂತನ ತಂದೆ ತಾಯಿ ಕಂಡ್ರೆ ಆಗುತ್ತಾನೆ ಇರಲಿಲ್ಲ, ಮನೆಗೆ ಬರೋದು ಕೂಡ ಇಷ್ಟ ಇಲ್ಲ. ಆದರೆ ಶೋಭಾ ಅಗರ್ವಾಲ್ನ ತನ್ನ ಸ್ವಂತ ತಂದೆ ತಾಯಿ ಮನೆಗೆ ಬರೋದು ಮಾತ್ರ ತುಂಬಾ ಇಷ್ಟ. ಸ್ನೇಹಿತರೆ, ಇದೇ ಕಾರಣಕ್ಕೆ ತಂದೆ ತಾಯಿ ಹೇಳೋದು, ಬೇರೆ ರಾಜ್ಯದ ಹುಡುಗಿಯರನ್ನು ಯಾವತ್ತೂ ಮದುವೆ ಆಗಬಾರದು, ಕನ್ನಡದ ಜನರು ಕನ್ನಡಿಗರನ್ನೇ ಮದುವೆ ಆಗಬೇಕು, ಆಗ ಮಾತ್ರ ಪ್ರೀತಿ ಉಳಿಯೋದಕ್ಕೆ ಸಾಧ್ಯ. ಶೋಭಾ ವಿರೋಧಕ್ಕೆ ಬೇಸತ್ತ ತಂದೆ ತಾಯಿ ಪ್ರಶಾಂತನ ಮನೆಗೆ ಬರೋದನ್ನೇ ಬಿಟ್ಬಿಡ್ತಾರೆ. ಪ್ರಶಾಂತ್ ಹೊಸ ಮನೆ ನಿರ್ಮಾಣ ಮಾಡಿ ಗೃಹ ಪ್ರವೇಶಕ್ಕೆ ತಂದೆ ತಾಯಿಯನ್ನು ಕೂಡ ಕರೀತಾನೆ. ಆದರೆ ತಂದೆ ತಾಯಿ ಗೃಹ ಪ್ರವೇಶಕ್ಕೆ ಬರಲ್ಲ. ಬಂದರೆ ಎಲ್ಲಿ ಶೋಭಾ ಬೇಜಾರು ಮಾಡ್ಕೊಳ್ತಾಳೆ, ಇವಳು ಬೇಜಾರಾದ್ರೆ ಪ್ರಶಾಂತ್ ಜೀವನಕ್ಕೆ ತೊಂದರೆ ಆಗುತ್ತೆ ಅಂತ ಭಯ. ಸ್ನೇಹಿತರೆ, ಹೀಗೆ ದಿನಗಳು ಉರುಳುತ್ತೆ. 2 ವರ್ಷದ ನಂತರ ಶೋಭಾ ಮತ್ತು ಪ್ರಶಾಂತ್ ಗಂಡು ಮಗುವಿನ ತಂದೆ ತಾಯಿ ಆಗ್ತಾರೆ. ಶೋಭಾಗೆ ಕಂಪನಿ ಕಡೆಯಿಂದ ಪ್ರೊವೈಡ್ ಆಗಿದ್ದ ಮೆಟರ್ನಿಟಿ ಲೀವ್ ಕೂಡ ಮುಗಿಯುತ್ತೆ. ಮಗುವಿಗೆ 1 ವರ್ಷ ತುಂಬುತ್ತೆ. ಶೋಭಾ ಅವರ ತಾಯಿ ಮಗುವಿಗೆ 1 ವರ್ಷ ತುಂಬುವ ತನಕ ಮಗುವನ್ನು ನೋಡ್ಕೊಂತಾರೆ. ನಂತರ ಏನೋ ಕೆಲಸದ ವಿಚಾರವಾಗಿ ತಮ್ಮ ಮನೆಗೆ ವಾಪಸ್ ಹೋಗ್ತಾರೆ. ಪ್ರಶಾಂತ್ ಕೆಲಸಕ್ಕೆ ಹೋಗಬೇಕು, ಶೋಭಾ ಕೂಡ ಕೆಲಸಕ್ಕೆ ಹೋಗಬೇಕು. ಈಗ ಮಗು ನೋಡಿಕೊಳ್ಳೋದಕ್ಕೆ ಯಾರೂ ಇಲ್ಲ. ಇವರ ಬಗ್ಗೆ ತಿಳಿದ ಪ್ರಶಾಂತನ ತಂದೆ ತಾಯಿ ಪ್ರಶಾಂತ್ಗೆ ಕೇಳ್ತಾರೆ, ಮಗು ನೋಡಿಕೊಳ್ಳೋದಕ್ಕೆ ನಾವು ಬರೋಣವ, ನೀವು ಆಫೀಸ್ಗೆ ಹೋಗಿ ಬನ್ನಿ, ನಾವು ಮಗುವನ್ನು ನೋಡ್ಕೊತೇವೆ ಅಂತ. ಆದರೆ ಶೋಭಾ ಇದನ್ನು ಒಪ್ಪೋದೇ ಇಲ್ಲ. ಎಷ್ಟೇ ಹೇಳಿದರೂ ಶೋಭಾ, ನನಗೆ ನಿಮ್ಮ ತಂದೆ ತಾಯಿ ಮನೆಗೆ ಬರೋದು ಬೇಡ, ನನಗೆ ಅವರನ್ನು ಕಂಡ್ರೆ ಆಗೋದಿಲ್ಲ, ಇಷ್ಟನೂ ಆಗೋದಿಲ್ಲ ಅಂತಾರೆ. ಬೇರೆ ದಾರಿ ಇಲ್ಲದೆ ಪ್ರಶಾಂತ್ ಮತ್ತು ಶೋಭಾ ಮಹಿಳಾ ಬೇಬಿ ಕೇರ್ ಟೇಕರ್ನ ಅಪಾಯಿಂಟ್ ಮಾಡಿಕೊಳ್ಳುತ್ತಾರೆ. ಈ ಬೇಬಿ ಕೇರ್ ಟೇಕರ್ನ ಹೆಸರು ರಿಚಲ್. ಈ ರಿಚಲ್ನ ವಯಸ್ಸು 35ರಿಂದ 40 ಇರಬಹುದು. ಈ ಬೇಬಿ ಕೇರ್ ಟೇಕರ್ ಕೂಡ ನಾರ್ತ್ ಇಂಡಿಯಾ ಕಡೆಯವಳೆ. ಮನೆಗೆ ಬಂದ ಈಕೆ ಏನು ಹೇಳ್ತಾಳೆ ಅಂತಂದ್ರೆ, ಈಗ ನಾನು ಮಗು ನೋಡಿಕೊಳ್ಳೋದಕ್ಕೆ ಪ್ರತಿ ತಿಂಗಳು 15,000 ರೂಪಾಯಿ ಚಾರ್ಜ್ ಮಾಡ್ತೇನೆ. ನನಗೆ ಅಡುಗೆ ಕೂಡ ಮಾಡೋಕೆ ಬರುತ್ತೆ. ಅಡುಗೆ ಮಾಡೋದು ಮತ್ತು ಮಗು ನೋಡಿಕೊಳ್ಳೋದು ಎರಡೂ ಕೆಲಸ ಅಂದರೆ 17,000 ರೂಪಾಯಿ ಆಗುತ್ತೆ. ಬರೀ ಅಡುಗೆ ಮಾಡಬೇಕು ಅಂತಂದರೆ ನಾನು ಪ್ರತಿ ತಿಂಗಳು 15,000 ರೂಪಾಯಿ ಚಾರ್ಜ್ ಮಾಡ್ತೇನೆ. ಇದ್ರ ಬದಲು ಎರಡು ಪ್ಯಾಕೇಜ್ ತಗೊಳ್ಳಿ, ನಿಮಗೆ ಕಮ್ಮಿ ಆಗುತ್ತೆ ಅಂತಾಳೆ. ಹಾಗಾಗಿ ಶೋಭಾ ಬೇಬಿ ಕೇರ್ ಟೇಕಿಂಗ್ ಮತ್ತು ಕುಕ್ಕಿಂಗ್ ಪ್ಯಾಕೇಜನ್ನೇ ತಗೊಂತಾಳೆ. ಪ್ರತಿ ತಿಂಗಳು 17,000 ರೂಪಾಯಿ ದುಡ್ಡು. ನಂತರ ಪ್ರಶಾಂತ್ ಮತ್ತು ಶೋಭಾ ಖುಷಿ ಖುಷಿಯಿಂದ ತೇಲಾಡಲು ಶುರು ಮಾಡ್ತಾರೆ. ಈಗ ಆರಾಮಾಗಿ ಇರಬಹುದು, ಯಾವುದೇ ತೊಂದರೆ ಇಲ್ಲ, ಆಫೀಸ್ಗೆ ಹೋಗಬಹುದು. ರಿಚಲ್ ಅಡುಗೆ ಮಾಡ್ತಾಳೆ ಮತ್ತು ಮಗು ನೋಡಿಕೊಳ್ತಾಳೆ, ನಾವು ಇನ್ಮೇಲೆ ಫುಲ್ ಫ್ರೀ ಅಂತ. ಈ ರಿಚಲ್ ತುಂಬ ರುಚಿ ರುಚಿಯಾಗಿ ಅಡುಗೆ ಮಾಡ್ತಾ ಇದ್ಲು ಮತ್ತು ತುಂಬ ಚೆನ್ನಾಗಿ ಮಗುವನ್ನು ಕೂಡ ಕೇರ್ ಮಾಡ್ತಾ ಇದ್ಲು. ಒಂದು ದಿನ ಕೂಡ ರಜಾ ಹಾಕಲ್ಲ. ಹೀಗೆ 6 ತಿಂಗಳು ಕಳೆದು ಹೋಗುತ್ತೆ. ಪ್ರಶಾಂತ್ ಮತ್ತು ಶೋಭಾ ಎಷ್ಟರ ಮಟ್ಟಿಗೆ ರಿಚಲ್ ಮೇಲೆ ಡಿಪೆಂಡ್ ಆಗಿರ್ತಾರೆ ಅಂತಂದ್ರೆ ಮಗುವನ್ನು ನೋಡಿಕೊಳ್ಳೋದನ್ನೇ ಕೈ ಬಿಟ್ಬಿಡ್ತಾರೆ. ಈ ಬೇಬಿ ಕೇರ್ ಟೇಕರ್ ಮಹಿಳೆನೇ ಎಲ್ಲ ಮಾಡಬೇಕು. ಮಗುನ ಮಲಗಿಸಬೇಕು, ಎದಳಿಸ್ಬೇಕು, ಊಟ ಮಾಡಿಸ್ಬೇಕು, ಆಟ ಆಡಿಸಬೇಕು, ಎಲ್ಲದಕ್ಕೂ ರಿಚಲ್ ರಿಚಲ್ ರಿಚಲ್. ಮಗುವಿನ ಸಂಪೂರ್ಣ A to Z ಜವಾಬ್ದಾರಿ ರಿಚಲ್ ಮೇಲೆ ಬೀಳುತ್ತೆ. ಒಂದು ದಿನ ಏನಾಗುತ್ತೆ ಅಂತಂದ್ರೆ ಶೋಭಾ ರಿಚಲ್ಗೆ ಹೇಳ್ತಾಳೆ, ನಾವು ಒಂದು ಮದುವೆ ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ದೇವೆ, ಬೆಳಗಿನ ಜಾವನೇ ಹೋಗ್ತೇವೆ, ನೀನು ಮಗುವನ್ನು ನೋಡಿಕೊಳ್ಳೋದಕ್ಕೆ ಮನೆಗೆ ಬಾ, ನಾವು ಬರೋದು ರಾತ್ರಿ ಆಗುತ್ತೆ ಅಂತ. ಶೋಭಾ ಅವರು ಹೇಳಿದ ಹಾಗೆ ರಿಚಲ್ ಮಗುವನ್ನು ನೋಡಿಕೊಳ್ಳೋದಕ್ಕೆ ಬೆಳಗಿನ ಜಾವ ಬೇಗ ಬರ್ತಾಳೆ. ಮದುವೆ ಎಲ್ಲ ಮುಗಿಸ್ಕೊಂಡು ರಾತ್ರಿ 11 ಗಂಟೆ ಸಮಯಕ್ಕೆ ಪ್ರಶಾಂತ್ ಮತ್ತು ಶೋಭಾ ಮನೆಗೆ ಬರ್ತಾರೆ. ಮನೆಯ ಬಾಗಿಲಿನ ಲಾಕ್ ಓಪನ್ ಆಗಿರುತ್ತೆ. ಮನೆ ಒಳಗೆ ಎಲ್ಲ ಚೆಲ್ಲಾಪಿಲ್ಲಿ ಆಗಿರುತ್ತೆ. ರಿಚಲ್ ಅಡಿಗೆ ಮನೆಯಲ್ಲಿ ತಲೆ ತಿರುಗಿ ಬಿದ್ದಿರ್ತಾಳೆ. ಬೆಲೆ ಬಾಳುವ ವಸ್ತುಗಳೆಲ್ಲವೂ ಮಾಯ ಆಗಿರುತ್ತೆ. ಒಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ ಮನೆಯಲ್ಲಿ ಮಗು ಕಾಣುತ್ತಾ ಇಲ್ಲ. ಅಡಿಗೆ ಮನೆಯಲ್ಲಿ ತಲೆ ತಿರುಗಿ ಬಿದ್ದಿದ್ದ ರಿಚಲ್ನ ಎಬ್ಬಿಸಿ ಏನಾಯ್ತು, ಹೇಗಾಯ್ತು, ಏನಿದೆಲ್ಲ ಅಂತ ಕೇಳ್ತಾರೆ. ಅದಕ್ಕೆ ರಿಚಲ್ ಹೇಳ್ತಾಳೆ, ನನಗೆ ಏನು ಗೊತ್ತಿಲ್ಲ, ನಾನು ಅಡಿಗೆ ಮಾಡ್ತಾ ಇದ್ದೆ, ನನ್ನ ತಲೆಗೆ ಯಾರೋ ಬಲವಾಗಿ ಹೊಡೆದರು, ನಾನು ತಲೆ ತಿರುಗಿ ಬಿದ್ದೆ, ಅಷ್ಟೇ ನನಗೆ ಗೊತ್ತಾಗಿದ್ದು, ಈಗಲೇ ಎಚ್ಚರ ಆಗಿದ್ದು ಅಂತ. ನಂತರ ಕನ್ಫರ್ಮ್ ಆಗುತ್ತೆ, ಮನೆಗೆ ಯಾರೋ ಕಳ್ಳರು ಬಂದಿದ್ದಾರೆ, ಮನೆಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳನ್ನು ಕದ್ದಿದ್ದಾರೆ, ಹಾಗೆ ಮಗು ಕೂಡ ಕಿಡ್ನಾಪ್ ಮಾಡಿಕೊಂಡು ಹೋಗಿದ್ದಾರೆ ಅಂತ. ತಕ್ಷಣ ಪ್ರಶಾಂತ್ ಪೊಲೀಸ್ ಅಧಿಕಾರಿಗಳಿಗೆ ಈ ಮಾಹಿತಿಯನ್ನು ರವಾನೆ ಮಾಡ್ತಾನೆ. ಪೊಲೀಸ್ ಅಧಿಕಾರಿಗಳು ಕೇವಲ 3 ನಿಮಿಷದಲ್ಲಿ ಸ್ಥಳಕ್ಕೆ ಬರ್ತಾರೆ. ಇನ್ಸ್ಪೆಕ್ಟರ್ ಮನೆಯನ್ನು ಪರಿಶೀಲಿಸ್ತಾರೆ. ಒಡವೆಗಳು, ಮಗು ಮತ್ತು ಇನ್ನು ಸಾಕಷ್ಟು ವಸ್ತುಗಳು ಕದ್ದಿರೋದು ಬೆಳಕಿಗೆ ಬರುತ್ತೆ. ಈ ರಿಚಲ್ ಇನ್ಸ್ಪೆಕ್ಟರ್ಗೆ ಏನ್ ಹೇಳ್ತಾಳೆ ಅಂತಂದ್ರೆ, ನಾನು ಅಡಿಗೆ ಮಾಡ್ತಾ ಇದ್ದೆ, ಹಿಂದೆಯಿಂದ ಯಾರೋ ಬಂದು ನನ್ನ ತಲೆಗೆ ಹೊಡೆದ್ರು, ನನಗೆ ಆಮೇಲೆ ಏನಾಯ್ತು ಅಂತ ಗೊತ್ತಿಲ್ಲ, ಪ್ರಶಾಂತ್ ಮತ್ತು ಶೋಭಾ ಅವರೇ ನನ್ನನ್ನು ಎಬ್ಬಿಸಿದ್ದು ಅಂತ. ಸ್ನೇಹಿತರೆ, ಪೊಲೀಸ್ ಅಧಿಕಾರಿಗಳು ಒಂದು ಸೆಕೆಂಡ್ ಕೂಡ ತಡ ಮಾಡದೆ ಇನ್ವೆಸ್ಟಿಗೇಷನ್ ಆರಂಭ ಮಾಡ್ತಾರೆ. ಯಾವಾಗ ನಿಮ್ಮ ತಲೆಗೆ ಏಟು ಬಿದ್ದಿದ್ದು ಏನಾದರೂ ನೆನಪಿದನಾ ಅಂತ ಕೇಳ್ತಾರೆ. ರಾತ್ರಿ 10 ಗಂಟೆ ಇರಬಹುದು ಅಂತ ಹೇಳ್ತಾಳೆ. ಇನ್ಸ್ಪೆಕ್ಟರ್ ಅಕ್ಕಪಕ್ಕದ ಮನೆಯವರನ್ನು ಕೂಡ ವಿಚಾರಿಸ್ತಾರೆ. ಒಂದು ಮಾಹಿತಿ ಸಿಗುತ್ತೆ. ಸಂಜೆ 5 ಗಂಟೆಯಿಂದ ಪ್ರಶಾಂತ್ ಅವರ ಮನೆ ಪಕ್ಕದಲ್ಲೇ ಒಂದು ಕಪ್ಪು ಕಾರು ನಿಂತಿತ್ತು. ನಾವು ನೋಡ್ತಾ ಇದ್ವಿ, ಆದರೆ ಆ ಕಾರಿನಿಂದ ಯಾರೂ ಕೂಡ ಇಳಿಲಿಲ್ಲ. ಆದರೆ ಆಮೇಲೆ ಆ ಕಾರು ಎಲ್ಲೋಯ್ತು ಏನು ನಮಗೆ ಗೊತ್ತಿಲ್ಲ, ಕಾರ್ ಕೂಡ ನಾವು ನೋಡ್ಲಿಲ್ಲ ಅಂತ ಹೇಳ್ತಾರೆ. ಪೊಲೀಸ್ ಅಧಿಕಾರಿಗಳು CCTV ದೃಶ್ಯಕ್ಕಾಗಿ ಮನೆ ಹತ್ತಿರ ಯಾವ್ದಾದ್ರೂ ಕ್ಯಾಮ್ರಾ ಇದೆನಾ ಅಂತ ನೋಡ್ತಾರೆ. ಆದರೆ ಯಾವ ಕ್ಯಾಮ್ರಾ ಕೂಡ ಸಿಗಲ್ಲ. ಆದರೆ ಪ್ರಶಾಂತ್ ಅವರ ಮನೆಯ 4ನೇ ಮನೆಯ ಮುಂದೆ ಒಂದು ಕಾರ್ ನಿಂತಿರುತ್ತೆ. ಆ ಕಾರಲ್ಲಿ 24x7 dash cam video shooting ಇರುತ್ತೆ. ಪೊಲೀಸರು ಕಾರ್ ಒಳಗೆ ಡ್ಯಾಶ್ ಕ್ಯಾಮ್ ಇರೋದನ್ನ ಗಮನಿಸ್ತಾರೆ. ಈ ಡ್ಯಾಶ್ ಕ್ಯಾಮ್ ಇಂದ ನೇರವಾಗಿ ಪ್ರಶಾಂತ್ ಅವರ ಮನೆ ಕಾಣುತ್ತಾ ಇರುತ್ತೆ. ಕಾರ್ ಒಳಗೆ ಇದ್ದ ಡ್ಯಾಶ್ ಕ್ಯಾಮ್ ಅಲ್ಲಿ ರೆಕಾರ್ಡ್ ಆಗಿದ್ದ ವಿಡಿಯೋವನ್ನು ಪರಿಶೀಲಿಸ್ತಾರೆ. ರಾತ್ರಿ 9:45 ಒಬ್ಬ ಮುಸುಕುದಾರಿ ವ್ಯಕ್ತಿ ಕಾರಿಂದ ಇಳಿದು ಮನೆ ಒಳಗೆ ಹೋಗಿ 10:20 ಮನೆಯಿಂದ ಹೊರಬರ್ತಾನೆ. ಒಂದು ಕೈಯಲ್ಲಿ ಚೀಲ, ಮತ್ತೊಂದು ಕೈಯಲ್ಲಿ ಬಾಕ್ಸ್ ಇಟ್ಕೊಂಡು ಕಾರ್ ಹತ್ಕೊಂಡು ಹೋಗ್ತಾನೆ. ಪೊಲೀಸ್ ಅಧಿಕಾರಿಗಳಿಗೆ ಕಾರ್ ನಂಬರ್ ಸಿಗುತ್ತೆ. ಟ್ರೇಸ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ 20 ನಿಮಿಷದಲ್ಲಿ ಮುಸುಕುದಾರಿ ವ್ಯಕ್ತಿಯನ್ನು ಹಿಡಿತಾರೆ. ಸ್ನೇಹಿತರೆ, ಫುಲ್ ಶಾಕ್ ಆಗುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಈ ಮುಸುಕುದಾರಿ ವ್ಯಕ್ತಿ ಬೇರೆ ಯಾರು ಅಲ್ಲ, ಬೇಬಿ ಕೇರ್ ಟೇಕರ್ ರಿಚಲ್ನ ಗಂಡ. ಈ ಗಂಡ ಹೆಂಡತಿ ಇಬ್ಬರು ಖತರ್ನಾಕ್ ಕಿರಾತಕರು. ಮಗುವನ್ನು ಕಿಡ್ನಾಪ್ ಮಾಡೋದಕ್ಕೆ ಈ ಒಂದು ಸಮಯಕ್ಕೆ 6 ತಿಂಗಳಿಂದ ಕಾಯ್ತಾ ಇದ್ರಂತೆ ಈ ಗಂಡ ಹೆಂಡತಿ. ಮಗುವನ್ನು ಕಿಡ್ನಾಪ್ ಮಾಡಿ ಬೇರೆ ದೇಶಕ್ಕೆ ಮಾರುವ ಸಾಧ್ಯತೆ ಇತ್ತು ಅಂತ ಹೇಳಿದ್ದಾರೆ. ಬೇಬಿ ಕೇರ್ಟೇಕರ್ ರಿಚಲ್ನ ಮನೆಯ ಅಡಿಗೆ ಮನೆ ಕೋಣೆಯಲ್ಲಿ ಮಗು ಸಿಗುತ್ತೆ. ಪೊಲೀಸ್ ಅಧಿಕಾರಿಗಳು ಸುರಕ್ಷಿತವಾಗಿ ಮಗುವನ್ನು ಕಾಪಾಡ್ತಾರೆ. ಸೂರ್ಯ ಮುಳುಗಿದ ಮೇಲೆ ಶುರುವಾದ ಪೊಲೀಸ್ ಇನ್ವೆಸ್ಟಿಗೇಷನ್ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಇನ್ವೆಸ್ಟಿಗೇಷನ್ ಕ್ಲೋಸ್ ಆಗುತ್ತೆ. ಪಾಪು ಸೇಫ್ ಆಗುತ್ತೆ. ಸ್ನೇಹಿತರೆ, ನಮ್ಮ ಕರ್ನಾಟಕದ ಪೊಲೀಸ್ ಅಧಿಕಾರಿಗಳಿಗೆ ಎದ್ದು ನಿಂತು ಸಲ್ಯೂಟ್ ಮಾಡಲೇಬೇಕು. ಕೆಲವೇ ಗಂಟೆಗಳಲ್ಲಿ ಮಗುವಿಗೆ ಯಾವುದೇ ತೊಂದರೆ ಆಗದೆ ಮಗುವನ್ನು ಹುಡುಕಿ ಮನೆಗೆ ವಾಪಸ್ ತರ್ತಾರೆ ಅಂತಂದ್ರೆ ಅದು ಖಂಡಿತವಾಗಿಯೂ ತಮಾಷೆಯ ಮಾತಲ್ಲ. ಇದೇ ರೀತಿಯ ಇನ್ಸಿಡೆಂಟ್ ಬೇರೆ ದೇಶಗಳಲ್ಲಿ ಆಗಿದ್ರೆ ಮಗುವನ್ನು ಹುಡುಕೋದಕ್ಕೆ 2ರಿಂದ 3 ತಿಂಗಳು ತಗೊಂತಾರೆ. ಸ್ನೇಹಿತರೆ, ಯಾರಿಗೇ ಆಗಲಿ ಈ ರೀತಿಯ ಸಂದರ್ಭ ಎದುರಾದ್ರೆ ತಕ್ಷಣ ಸಹಾಯಕ್ಕೆ ಬರೋದೇ ನಮ್ಮ ಪೊಲೀಸ್ ಅಧಿಕಾರಿಗಳು. ನಮ್ಮ ಕರ್ನಾಟಕದ ಪೊಲೀಸ್ ಅಧಿಕಾರಿಗಳು ಪ್ರಾಣದ ಹಂಗು ತೊರೆದು ಕಾಪಾಡ್ತಾರೆ. Goli inside hit YouTube ವತಿಯಿಂದ ಪೊಲೀಸ್ ಅಧಿಕಾರಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ರಿಚಲ್ಗೆ ಇದ್ದ ಸೊಕ್ಕು, ದಿಮಾಕು ಮತ್ತು ಮಗು ಮೇಲೆ ನಿರ್ಲಕ್ಷ್ಯ ಮತ್ತು ಉದಾಸೀನ ಇಷ್ಟೆಲ್ಲ ಆಗೋದಕ್ಕೆ ಕಾರಣ ರಿಚಲ್ಗೋಸ್ಕರ ಹೆತ್ತ ತಂದೆ ತಾಯಿಯನ್ನೇ ದೂರ ಇಟ್ಟ ಪ್ರಶಾಂತ್. ತಂದೆ ತಾಯಿ ಹೇಳೋದನ್ನ ಕೇಳಲಿಲ್ಲ. ಮಗುವನ್ನು ನೋಡಿಕೊಳ್ಳೋದಕ್ಕೆ ಬರ್ತೀವಿ ಅಂದರೂ ಒಪ್ಪಲಿಲ್ಲ. ಇಲ್ಲಿ ಪ್ರಶಾಂತ್ ಮತ್ತು ಶೋಭಾ ಇಬ್ಬರದ್ದು ತಪ್ಪಿದೆ. ಸ್ನೇಹಿತರೆ, ಈಗಿನ ಬ್ಯುಸಿ ಶೆಡ್ಯೂಲ್ಡಲ್ಲಿ ಕೇರ್ ಟೇಕರ್ ಇಟ್ಕೊಳ್ಳೋದು ಸರ್ವೇ ಸಾಮಾನ್ಯ. ಆದರೆ ಕೇರ್ ಟೇಕರ್ ಹಿಂದೆ ಮಗುವಿಗೆ ಸಂಬಂಧಪಟ್ಟ ಒಬ್ಬರಾದರೂ ಇರಲೇಬೇಕು. ಇಲ್ಲ ಅಂದ್ರೆ ಇದೇ ರೀತಿ ಆಗೋದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.